ಏನಂತ ಸರ್
ಸರ್, ಮುಖ್ಯವಾಗಿ ಆ, ಏನಂತಂದ್ರೆ ಒಂದು ಪ್ರಮೋಷನಲ್ ಸಾಂಗ್ ಫಾರ್ಟಿ ಫೈವ್ ಮಾಡ್ತಾ ಇದೀವಿ. ಆ, ಬರೀ ಒಂದು ಪ್ರಮೋಷನಲ್ ಸಾಂಗ್ ಸಿಂಪಲ್ ಆಗಿ ಇರ್ಕೂಡ್ದು ಅನ್ನೋದು ನಮ್ಮ ಆ, ರಮೇಶ್ ರೆಡ್ಡಿ ಸರ್ ಆಗ್ಲಿ ನಂದಾಗ್ಲಿ, ಕನ್ನಡದ ಸಾಂಗು ವರ್ಲ್ಡ್ ವೈಡ್ ಹೋಗ್ಲಿ ಅನ್ನೋದು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಸರ್. ಅದಕ್ಕೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾಗ ನಮ್ಗೆ ಕಾಣಿದ್ದು ಇಂಟರ್ನ್ಯಾಷನಲಿ ಅಕ್ಲೇಮ್ಡ್ ಜೀಟೋ ಕಿಡ್ಸ್ ಅಂತ. ಇವರು ಏನಂತಂದ್ರೆ ವರ್ಲ್ಡ್ ಫೇಮಸ್ ಇವರು. ಇವರು ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಬಹಳ ರೀಲ್ಸ್ ಎಲ್ಲ ನೋಡಿರ್ತೀರಾ, ಆಫ್ರಿಕಾನಲ್ಲಿ ಇರೋದು, ತುಂಬಾ ಫೇಮಸ್ ಇವರು. ಸೊ ನಾವೇನ್ ಅನ್ಕೊಂಡ್ವಿ, ಒಂದು ಕನ್ನಡದ ಸಾಂಗ್ ಇವ್ರ ಜೊತೆ ನಾವು ಕೊಲಾಬ್ರೇಟ್ ಆದ್ರೆ ನಮ್ಮ ಕನ್ನಡದ ಸಾಂಗ್ ಬಾರ್ಡರ್ ದಾಟುತ್ತೆ, ಆಫ್ರಿಕಾನಲ್ಲಿ ಕೇಳ್ತಾರೆ, ಇವ್ರ ಫ್ಯಾನ್ಸ್ ವರ್ಲ್ಡ್ ವೈಡ್ ಇದ್ದಾರೆ. ಸೊ ಇವ್ರ ಫ್ಯಾನ್ಸ್ ನಮ್ ಕನ್ನಡ ಹಾಡು ಕೇಳಿದಾಗ ನಮ್ಮ ಇಡೀ ಸಿನಿಮಾನೇ ಒಂದು ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ಹೋಗುತ್ತೆ. ಆ ತರ ಒಂದು ಅನ್ಕೊಂಡು ನಾವು ಟ್ರೈ ಮಾಡಿದ್ವಿ ಅಂಡ್ ಇವ್ರನ್ನ ಮೇಲ್ ಮಾಡಿದ್ವಿ, ಇವ್ರನ್ನ ಅಪ್ರೋಚ್ ಮಾಡಿದ್ವಿ, ನಮ್ಗೆ ಸಿಕ್ಕಿದ್ರು. ಅಂಡ್ ಸಿಕ್ಕಿದ್ದಕ್ಕೆ ನಾವು ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ. ಸೊ ಮೇನ್ ಉದ್ದೇಶ ಕನ್ನಡದ song let us take it to an international platform.
ಎಷ್ಟು ದಿನ ಎಷ್ಟು ಎಷ್ಟು ದಿನ ಅವ್ರ ಶೂಟಿಂಗ್ ಪ್ಲಾನು
ಸರ್, ಈಗ ಎಷ್ಟು ದಿವಸ ಶೂಟಿಂಗ್ ನಡೆಯುತ್ತೆ?
ಇದು ಫೈವ್ ಫೈವ್ ಡೇಸ್ ಶೂಟ್ ಮಾಡ್ತಾ ಇದ್ದೀವಿ
ಹೇಗೆ? ಎಲ್ಲಿ
ಯಾರು ಲಿರಿಕ್ಸ್ ಬರ್ದಿದ್ದಾರೆ ಸರ್ ಇದಕ್ಕೆ?
ಸೊ ಲಿರಿಕ್ಸ್ ಕನ್ನಡ ಇರುತ್ತಾ, ಇಂಗ್ಲಿಷ್ ಇರುತ್ತಾ ಅಥವಾ ಎರಡು ಮಿಕ್ಸ್ ಇರುತ್ತೆ, ಹೇಗಿರುತ್ತೆ ಇದು?
ಸರ್. ಒಂದು ತುಂಬಾ ಒಂಥರ ಡಿಫ್ರೆಂಟ್ ಆದ ಸಾಂಗ್ ಇದು.
ಓಕೆ.
ಇದು ಲಿರಿಕ್ಸ್ ನಮ್ಗೆ ಎಂ ಸಿ ಬಿಜು ಅವರು ಬರ್ದಿದ್ದಾರೆ ಅಂಡ್ ನಿಶಾನ್ ರೈ ಅವರು ಬರ್ದಿದ್ದಾರೆ. ಸೊ ಎಂ ಸಿ ಬಿಜು ಅವರೇ ಕನ್ನಡದಲ್ಲಿ ಹಾಡಿದ್ದಾರೆ ಅಂಡ್ ಬೇರೆ ಲ್ಯಾಂಗ್ವೇಜ್ ಅಲ್ಲೆಲ್ಲ ಬಹಳ ಒಳ್ಳೊಳ್ಳೆ ರ್ಯಾಪರ್ಸ್ ಹಾಡಿದ್ದಾರೆ. ಒಂದು ಡಿಫ್ರೆಂಟ್ ಆಗಿರುತ್ತೆ ಈ ಸಾಂಗ್ ನಿಮ್ಗೆ ನೀವು ಕೇಳಿದ್ರೆ.
ಎಲ್ಲಿ ಶೂಟ್ ಮಾಡೋ ಪ್ಲಾನ್ ಇದೆ ಸರ್?
ಈ ಥಾಟ್ ಬಂದಿದ್ದು ಹೆಂಗೆ ಸರ್? ಈಗ ಪ್ರಮೋಷನಲ್ ಐಡಿಯಾ ಅಂತ ಸಾಂಗ್ ಮೊದಲಿಂದನೂ ಪ್ಲಾನ್ ಇತ್ತಾ ಅಥವಾ ಆನಂತರದಲ್ಲಿ ಆದಂತ?
ಇ- ಇಲ್ಲ, ನಮ್ಗೊಂದು ಫಿಲ್ಮ್ ಅಲ್ಲಿ ಒಂದು ಪ್ರಮೋಷನಲ್ ಸಾಂಗ್ ಬೇಕಿತ್ತು. ಸೊ ಸುಮ್ನೆ ಒಂದು ಪ್ರಮೋಷನಲ್ ಸಾಂಗ್ ಎಲ್ಲಾ ಸಿನಿಮಾದಲ್ಲೂ ಮಾಡಿರ್ತಾರೆ, ಏನಾದ್ರು ಸ್ಪೆಷಲ್ ಆಗಿ ಮಾಡ್ಬೇಕಲ್ಲ ಅಂದಾಗ we thought ಈ ತರ ಈ ಡಾನ್ಸರ್ಸ್ ತುಂಬಾ ಫೇಮಸ್ ಇದ್ದಾರೆ ಅಂಡ್ ಇದೊಂದು ಒಳ್ಳೆ ಡಾನ್ಸ್ ನಂಬರ್. ಜಾನಿ ಮಾಸ್ಟರ್ ಇದನ್ನ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ. Raj B Shetty sir, Upendra sir and Shivanna ಮೂರು ಜನ ಫ್ರೇಮ್ ಅಲ್ಲಿ ಇದ್ದಾಗ ಏನಾದ್ರು ಒಂದು ಬೇಕಲ್ಲ, ಈ ತರ ಇದೊಂದು ಅಪರೂಪದ ಕೊಲಾಬ್ರೇಷನ್.
ಅಂದ್ರೆ ಇವ್ರ ಜೊತೆ ಅವರು ಇರ್ತಾರೆ ಶಿವಣ್ಣ.
ಹೌದೌದು, ಮೂರು ಜನನು ಇವ್ರ ಜೊತೆ ಇರ್ತಾರೆ. ಸೊ ಇದೊಂದು ಅಪರೂಪದ ಕೊಲಾಬ್ರೇಷನ್. ಈ ಸೂಪರ್ ಸ್ಟಾರ್ಗಳನ್ನ ನಾವು ಒಂದು ಇಂಟರ್ನ್ಯಾಷನಲಿ ತಗೊಂಡೋಗಿ ಒಂದು ಪ್ಲಾಟ್ಫಾರ್ಮ್ ತಗೊಂಡೋಗಿ ಒಂದು ಒಳ್ಳೆ ಅವಕಾಶ ಇದೆ. ಚೆನ್ನಾಗಿ ಈ ಹಾಡು ನಾವು ಮಾಡಿದ್ರೆ ಖಂಡಿತ ಕನ್ನಡ ಹಾಡು ನಮ್ಗೊಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗುತ್ತೆ.
ಸರ್, ಈಗ ಇಲ್ಲಿ ಇಲ್ಲಿ
ಎಷ್ಟು ದಿವಸ ಶೂಟಿಂಗ್ ಇರುತ್ತೆ ಸರ್? ಜೊತೆಗೆ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ಬೇಕನ್ನೋ ಪ್ಲಾನ್ ಇದೆ?
ಮೇಡಮ್, ಇದೇನಂತಂದ್ರೆ ಯುಗಾಂಡ ಸೆಟ್ ನ ನಾವು ಇಲ್ಲೇ ಕರ್ನಾಟಕದಲ್ಲಿ ಹಾಕಿದೀವಿ.
ಎಲ್ಲಿ ಹಾಕಿದ್ದೀರಾ
ಆ, ನಾವು ಪ್ಯಾಲೇಸ್ ಹಿಂದೆ ಸಪೋಟ ಗಾರ್ಡನ್ ಇದೆ ಅಲ್ಲ, ಅದರೊಳಗಡೆ ಯುಗಾಂಡನಲ್ಲಿ ಇರೋಂತ ಒಂದು ಚಿಕ್ಕ ಚಿಕ್ಕ ಫಾರೆಸ್ಟ್ ಒಳಗಡೆ ಒಂದು ಲೊಕೇಶನ್ಸ್ ತರ ಮಾಡಿದೀವಿ. ನಿಮ್ಗೆ ಪ್ರಮೋಷನಲ್ ಸಾಂಗೇ ಒಂದು ಆಲ್ಬಮ್ ತರ ಇರುತ್ತೆ, ರೆಗ್ಯುಲರ್ ಆಗಿರಲ್ಲ, ಒಂದು ಸ್ಟೋರಿ ಇರುತ್ತೆ. ಆ ಸ್ಟೋರಿಯಿಂದ ಸಾಂಗ್ ಹೆಂಗ್ ಹೋದ್ವಿ ಅನ್ನೋದು it will be a very different experience.
Sir, ಇದು ಸಿನಿಮಾದಲ್ಲೂ ಇರುತ್ತಾ ಸಾಂಗ್ ಹೇಗೆ?
ಇಲ್ಲ, ಪ್ರಮೋಷನಲ್ ಸಾಂಗ್ ಸಿನಿಮಾದಲ್ಲಿ ಕೊನೆಯಲ್ಲಿ ಬರುತ್ತೆ.
ಬರೀ ಪ್ರಮೋಷನಲ್ ಮಾತ್ರ?
ಸರ್? ಈ ಹಿಂದೆ ಸಲಗದಲ್ಲೂ ಕೂಡ ಒಂದು ಇದೇ ತರ ಆಫ್ರಿಕನ್ಸ್ ಅನ್ನೇ ಯೂಸ್ ಮಾಡ್ಕೊಂಡು ಅವ್ರು ಮಾಡ್ಕೊಂಡಿದ್ರು ಪ್ರಮೋಷನ್ಸ್. ಅದೇ ತರ ಇರುತ್ತಾ ಅಥವಾ ಬೇರೆ?
ಇಲ್ಲ ಇಲ್ಲ, ಇದು ಸ್ಪೆಷಲ್ ಆಗಿ ಜೀಟೋ ಕಿಡ್ಸ್ ಸಪರೇಟ್. ಈಗ ಆಫ್ರಿಕನ್ಸ್ ತುಂಬಾ ಸಿನಿಮಾಗಳಲ್ಲಿ ಆಫ್ರಿಕನ್ಸ್ ಡ್ಯಾನ್ಸ್ ಮಾಡಿರೋದೆಲ್ಲ ಇದೆ. ಬಟ್ ಇದು ಬಂದ್ಬಿಟ್ಟು ಇವರು they are ಬೇರೆ ಡ್ಯಾನ್ಸರ್ಸ್, ಇವ್ರ ಫಾರ್ಮ್ ಆಫ್ ಡ್ಯಾನ್ಸಿಂಗ್ ಬೇರೆ ಇರುತ್ತೆ.
ಸರ್, ಈ ಐಡಿಯಾ ಶಿವಣ್ಣ ಆಗ್ಲಿ ಉಪ್ಪೈ ಸರ್ ಅವ್ರಿಗೆ ಹೇಳಿದಾಗ, ಯಾಕಂದ್ರೆ ಗಿಟೋ ಬಾಯ್ಸ್ ಅಂದ್ರೆ ಸಾಕಷ್ಟು ಟ್ಯಾಲೆಂಟ್ ಶೋಗಳು ನೋಡಿದೀವಿ, ಅವ್ರ ಮೂವ್ಸೇ ಒಂದು ರೀತಿ ಬೇರೆ ತರನೇ ಇರುತ್ತೆ.
ಸರ್, ಈಗ ಆಲ್ರೆಡಿ ಸಿನಿಮಾ
ಸೊ ಅವ್ರ ಜೊತೆ ಡ್ಯಾನ್ಸ್ ಮಾಡೋದು.
ಇಲ್ಲ, ಬಹಳ ಖುಷಿ ಪಟ್ರು. ಏನಂತಂದ್ರೆ ಕೊರಿಯೋಗ್ರಾಫ್ ಮಾಡಿರೋದೇನೆ ತುಂಬಾ ಡಿಫ್ರೆಂಟ್ ಸ್ಟೆಪ್ಗಳು ಮಾಡಿರೋದು. ಶಿವಣ್ಣ ಅವರಾಗ್ಲಿ, ಉಪ್ಪಿ ಸರ್ ಆಗ್ಲಿ, ಎಲ್ಲರೂ ನೋಡ್ಬಿಟ್ಟು ಇಷ್ಟು ದೊಡ್ಡ ಸ್ಟೆಪ್ ಇದೆ, ನಿಮ್ಗೆ ಎಷ್ಟು ಬೇಕಾದ್ರೂ will work with you, dance rehearsals ಮಾಡ್ತೀವಿ, will do a very good job ಅಂತ ತುಂಬಾ ಎಲ್ಲರೂ ಸಪೋರ್ಟ್ ಮಾಡಿ.
ಸರ್, ಎಷ್ಟು ಡ್ಯಾನ್ಸರ್ಸ್ ಇದ್ದ
ಸರ್, ಈಗ ಸಿನಿಮಾ ರಿಲೀಸ್ ಅಂತಕ್ಕಿದೆ, ಸೊ ಈ ಟೈಮಲ್ಲಿ ಆಡ್ ಆನ್ ಆಗಿರೋಂಥದ್ದು, ಸೊ ಹೆಂಗೇನು?
ಇಲ್ಲ, ಇದು ಮೊದಲೇ ಪ್ಲಾನ್ ಇತ್ತು ನಮ್ಗೆ, ಬಟ್ ನಮ್ದು ಡೇಟ್ಸ್ ಎಲ್ಲ ಕೂಡ ಬರ್ಬೇಕಲ್ಲ. ಇವ್ರು ಬೇರೆ ತುಂಬಾ ಬ್ಯುಸಿ, ವರ್ಲ್ಡ್ ವೈಡ್ ಸುತ್ತಾನೆ ಇರ್ತಾರೆ. ಇವ್ರ ಡೇಟ್ ತಗೊಂಡ್ವಿ, ಅಣ್ಣವ್ರ ಡೇಟ್ ತಗೊಂಡ್ವಿ, ಎಲ್ಲ ಮಿಕ್ಸ್ ಆಗಿ.
ಸರ್ ಎಷ್ಟು ಡ್ಯಾನ್ಸರ್ಸ್ ಇದ್ದಾರೆ?
ಹಾ
ಜೊತೆಗೆ ಅವ್ರಿಗೆ ಹೇಳಿದೀರಾ ಶಿವಣ್ಣ ಬಗ್ಗೆ ಆಗಿರ್ಬೋದು, ಉಪ್ಪಿ ಸರ್ ಬಗ್ಗೆ ಆಗಿರ್ಬೋದು, ರಾಜ್ಪೇಶ್ ಎಕ್ಸ್ಪ್ಲೈನ್ ಮಾಡಿದ್ರಾ
ಯಾ ಯಾ ಯಾಕಂದ್ರೆ ನಾವು ಮೇಲ್ ಮಾಡ್ದಾಗ್ಲೇನೆ ಅವ್ರು ಅಲ್ಲಿಂದ ಅಪ್ರೂವ್ ಮಾಡ್ಬೇಕಲ್ಲ. ಫುಲ್ ಸಿನಿಮಾ ಕ್ರೂ ಬಗ್ಗೆ ಹೇಳಿದೀವಿ. ಅವ್ರು ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. ಕನ್ನಡದ ಅಂದ್ರೆ ಫಸ್ಟ್ ಟೈಮ್ ಇಂಡಿಯಾಗೆ ಬಂದಿರೋದು ಅವ್ರು ಫಸ್ಟ್ ಟೈಮ್, ಅಂಡ್ ಅದು ಕರ್ನಾಟಕಕ್ಕೆ ಬಂದಿರೋದು, ಕನ್ನಡದ ಸಾಂಗ್ ಅನ್ನೋದು ಬಹಳ ಸ್ಪೆಷಲ್, ಹೆಮ್ಮೆ ನಮ್ಗೆ.
ಎಷ್ಟು ದಿನ ಶೂಟ್ ಮಾಡ್ತೀರಾ?
Sir, five days.
Sir, ಬನ್ನಿ ಸರ್.
sir?
ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಮುಂದೆ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಂದ್ರೆ ಇದಕ್ಕಿಂತ ಖುಷಿ ಬೇರೆ ಇಲ್ಲ ಅಂತ. ಇದು ಫಾರ್ಟಿ ಫೈವ್ ಪಿಕ್ಚರ್ ಫಸ್ಟ್ ಅನ್ಕೊಂಡಿದೀವಿ ನಾವೆಲ್ಲ, ಈ ತರ ನಾವು ಅರ್ಜುನ್ ಸರ್ ಮಾತಾಡ್ಕೊಂಡಿದೀವಿ, ಮಾಡೋಣ ಡ್ಯಾನ್ಸ್ ಮಾಡೋಣ ಅಂತ. ಇವ್ರಂತ ಇವ್ರು ಹೆಚ್ಚು ಕಮ್ಮಿ ಒಂದು ಮೂರ್ ತಿಂಗಳು ಮುಂಚೆ ಹೇಳಿದ್ದು, ಈ ತರ ಕಿಡ್ಸ್ ಇದಾರೆ, ಈ ತರ ಅಣ್ಣ ಈ ಉಗಾಂಡ ಇಂದ ಕರ್ಸೋಣ ಅಂತ ಅಂತ ಮೂರ್ ನಾಲ್ಕು ತಿಂಗಳಾಯ್ತು. ಅವ್ರದ್ದು ವೀಸಾ ಪ್ರೋಸೆಸ್ ಅವ್ರು ತುಂಬಾ ಇದೆ, ಇಲ್ಲಿಂದ ಅಗ್ರಿಮೆಂಟ್ ಮಾಡಿ ನಾವು ಈ ಸಿಕ್ಕಾಪಟ್ಟೆ ಅದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಎಲ್ಲ ಇತ್ತು, ಅದಂತ ಎಲ್ಲ ಕೂಡಿ ಬಂದಿದೆ. ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆ ಸಾಂಗ್ ಕೇಳಿದಾಗ ನಿಮ್ಗೆ ಯಾವ ರೀತಿ ಅನ್ಸತ್ತೆ ಇದುವರೆಗೂ ನೋಡಿಲ್ಲ. ಯಾಕಂದ್ರೆ ನಾನು ಪದೇ ಪದೇ ಹೇಳ್ತಾ ಇದೀನಿ, ನಾವು ಒಂದು ವಿಭಿನ್ನವಾಗಿ ಮಾಡ್ತಾ ಇದೀವಿ ಇವಾಗ ಇದಂತ. ಇದು ಇಂಡಿಯಾದಲ್ಲೇ ಫಸ್ಟ್ ಅಟೆಂಪ್ಟ್ ಮಾಡ್ತಾ ಇರೋದು. ಉಗಾಂಡದಿಂದ ಕರ್ಕ ಬಂದು ನಮ್ಮ ಬೆಂಗಳೂರಲ್ಲಿ ಡ್ಯಾನ್ಸ್ ಮಾಡಿಸಿ, ಅದು ಕೊರಿಯೋಗ್ರಾಫರ್ ಅವರು ಆಂಧ್ರದಿಂದ ಅವರು ಇವರು ನಮ್ಮ ಮ್, ಜಾನಿ ಮಾಸ್ಟ್ರು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಎಲ್ಲ ಮಾಡಿ ನಮ್ಗೆ ಇವಾಗೆಲ್ಲ ವಿಡಿಯೋಗಳೆಲ್ಲ ತೋರಿಸಿದ್ದಾರೆ ಅವ್ರು ಹೆಂಗ್ ಡ್ಯಾನ್ಸ್ ಮಾಡ್ಬೇಕು ಅಂತ. ಎಲ್ಲ ಪ್ರಿಪೇರ್ ಆಗಿದ್ದೀವಿ. ಇನ್ನು ಡ್ಯಾನ್ಸ್ ಮಾಡೋದೊಂದೇ, ಆಮೇಲೆ ನೀವು ಕೇಳೋದೊಂದೇ ಇನ್ನು ಬಾಕಿ ಇರೋದಿನ್ನೆಲ್ಲ ಆದಷ್ಟು ಜಲ್ದಿ ಇದು ಮಾಡ್ತೀವಿ. ಇದೇ ತರ ನಿಮ್ ಸಪೋರ್ಟ್ ಇರ್ಲಿ ಅಂತ ಹೇಳ್ಬಿಟ್ಟು ನಮ್
ಇಲ್ಲಿ
ಸರ್, ಪ್ರತಿ
ನಮಸ್ಕಾರ.
ತನಕ ಪ್ಯಾನ್ ಇಂಡಿಯಾ
ಸಲ ಹೇಳ್ತಾ ಇದ್ರಿ ನೀವು ನಾನು ಫೇಲ್ ಆಗಿದ್ದೆ, ಡಿಸ್ಟಿಂಕ್ಷನ್ ಬರ್ಬೇಕು ಅಂತ.
ಹಾ
ಎಲ್ಲೋ ಇದೆಲ್ಲ ನೋಡಿದ್ರೆ ಫುಲ್ ಡಿಸ್ಟಿಂಕ್ಷನ್ ಅನ್ಸುತ್ತೆ.
ಮೇಡಮ್, ಇದೇ ಅಂತ I A S ಪರೀಕ್ಷೆ ಬರ್ದಿದೀವಲ್ಲ, ಆ ತರ ಬರೀತಾ ಇದೀನಿ ಮೇಡಮ್. ಇದು ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ರ್ಯಾಂಕ್ ಬರ್ತೀನಿ ಮೇಡಮ್ ಇವಾಗ. ಇವಾಗ ಅಂತ ಇವಾಗ I A S ಬರ್ದಂಗೆ ಮೇಡಮ್ ಇವಾಗ ಈ ಫಾರ್ಟಿ ಫೈವ್ ಪಿಕ್ಚರು.
ಸರ್ ಇಲ್ಲಿ ತನಕ ಸರ್ ಇಲ್ಲಿ ತನಕ ಪ್ಯಾನ್ ಇಂಡಿಯಾ ಪ್ರಚಾರ ಆಗಿದೆ. ಯಾಕಂದ್ರೆ ಮುಂಬೈ, ಹೈದರಾಬಾದ್, ಚೆನ್ನೈ ಈ ಥರ ಎಲ್ಲ ಸುತ್ತಾಡ್ಕೊಂಡ್ ಬಂದ್ರೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್. ಸೊ ಈಗ ಇಂಟರ್ನ್ಯಾಷನಲ್ ವೇದಿಕೆಗೆ ಹೋಗ್ತಾ ಇದೆ ಈ ಒಂದು ಕಿಡ್ಸ್
ಅಲ್ಲ, ಹೋಗತ್ತೆ, ಖಂಡಿತ ಹೋಗತ್ತೆ. ಹೋಗ್ಬೇಕು ಅಂತ ಇಂಥ ಕಂಟೆಂಟ್ ಫುಲ್ ಎಲ್ಲ ಕಡೆ ಹೋಗ್ಬೇಕು ಅಂತಾನೆ ನಾವು ಪ್ರಯತ್ನ ಬೀಳ್ತಾ ಇರೋದು. ಕಂಟೆಂಟ್ಗೋಸ್ಕರ ನೋಡಿ, ಇದೆಲ್ಲ ಇವಾಗ ಕಿಡ್ಸ್ ಬರ್ಬೇಕಾದ್ರೆ ಕಂಟೆಂಟ್ ಇಂದಾನೆ. ಕಂಟೆಂಟ್ ಇಲ್ಲ ಅಂದ್ರೆ ಕರ್ಕ ಬಂದು ಸುಮ್ಮನೆ ನಾವು ಡ್ಯಾನ್ಸ್ ಮಾಡಿಸ್ಬಿಟ್ಟು ಅದು ಇದು ಮಾಡ್ಬಿಟ್ಟು ಒಂದು ಸಾಂಗೋಸ್ಕರ ಎಲ್ಲ. ಕಂಟೆಂಟ್ಗೂ ಇದಕ್ಕೂ ಮೀನಿಂಗ್ ಇದೆ. ಆ ಮೀನಿಂಗ್ ನೀವು ನೋಡಿದಾಗ ಗೊತ್ತಾಗತ್ತೆ. ಎಲ್ಲಾದ್ರೂ ಒಂದಂತ ಎಲ್ಲ ಫಾರ್ಟಿ ಫೈವ್ ಒಳಗಡೆನೆ ಸುತ್ತಾ ಇರತ್ತೆ. ಇವಾಗ ಏನ್ ಸುತ್ತಿದ್ರು ಅದ್ರ ಒಳಗಡೆನೆ, ಕತೆ ಒಳಗಡೆನೆ ಸುತ್ತಾ ಇದೆ. ಇದಂತ ಖಂಡಿತ ಇದು ತುಂಬಾ ಚೆನ್ನಾಗಿ ಬರುತ್ತೆ ಇದು ಅಂತ ಅಂತ.
Thank you.
Okay, thank you.
ಹಾ, thank you, thank you. ನಿಮ್ ಸಪೋರ್ಟ್ ಹಿಂಗೆ ಇರ್ಲಿ.